ನಮಸ್ಕಾರ ಬಂಧುಗಳೇ. ಮೈಸೂರು ಸಾಂಸ್ಕೃತಿಕ ರಾಜಧಾನಿ, ಅರಮನೆಗಳ ನಗರಿ, ಮಲ್ಲಿಗೆಯ ನಗರಿ, ನಿವೃತ್ತರ ತಾಣ, ಕಲಾವಿದರ ತವರೂರು. ಮೈಸೂರು ದಸರಾ ಎಷ್ಟೊಂದು ಸುಂದರ. ಇದಕ್ಕೆಲ್ಲ ಮುಖ್ಯವಾಗಿ ಅಧಿದೇವತೆ ಆದಿಶಕ್ತಿ ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿ ನೆಲೆಸಿರುವ ಊರು ಮೈಸೂರು. ಆಷಾಢದಲ್ಲಿ ನಾಡದೇವತೆ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ಅದೇನಪ್ಪಾ ಅಂದ್ರೆ, ಚಾಮುಂಡೇಶ್ವರಿ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿ.ಟಿ. ದೇವೇಗೌಡರವರು ಚಾಮುಂಡಿ ಬೆಟ್ಟಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಶಾಶ್ವತವಾಗಿ ಒದಗಿಸಲು CSR ಖಾಸಗಿ ಕಂಪನಿಗಳಿಗೆ ಕರೆ ನೀಡಿದ್ದರು. ಅದನ್ನು ನಾವು ಸಹ ಗಮನಿಸಿದ್ದೆವು. ಅದಾಗಿ ಕೆಲವು ತಿಂಗಳಾಗಿತ್ತು ಅಷ್ಟೇ. ಪ್ರತಿಷ್ಠಿತ ವ್ಯಕ್ತಿಗಳ ಮೈಸೂರು ಪ್ರವಾಸ ಮ್ಯಾನೇಜ್ಮೆಂಟ್ ಸೂಪರ್ವೈಸಿಂಗ್ ಇವೆಂಟ್ಸ್ ಮೂಲಕ ನಮಗೆ ಜವಾಬ್ದಾರಿ ಸಿಕ್ಕಿತು. ಕಾವೇರಮ್ಮನ ದರ್ಶನ ಮಾಡಿಸಿ, ನಾಡದೇವತೆ ತಾಯಿ ಚಾಮುಂಡಮ್ಮನ ದರ್ಶನ ಮಾಡಿಸಿ ದೇವಸ್ಥಾನದಿಂದ ಹೊರಗೆ ಬಂದಾಗ ಅವರೊಂದಿಗೆ ಒಂದಷ್ಟು ಗುಂಪು ಬೆಟ್ಟದಲ್ಲಿ ನೀರಿಲ್ಲ, ಬೆಟ್ಟದ ನಿವಾಸಿಗಳು ಸಹ ಮನೆಗಳಲ್ಲೂ ನೀರಿಲ್ಲದೆ ಕೆಲವು ಸಲ ತಾವರೆ ಕಟ್ಟೆಯಿಂದ, ಕುರುಬಾರಹಳ್ಳಿ ಜಾಕಿ ಕ್ವಾರ್ಟರ್ಸ್ ಕಡೆಯಿಂದ ತರಬೇಕಾದ ಸಮಸ್ಯೆಗಳಾಗಿವೆ ಅಂತ ಮಾತನಾಡಿದ್ದನ್ನ ಆ ಪ್ರಮುಖ ವ್ಯಕ್ತಿ ಆಲಿಸಿದ್ರು. ಆಗ ಶಾಸಕರಾದ ಜಿ.ಟಿ. ದೇವೇಗೌಡರು ಹೇಳಿದ CSR support for Chamundi Hill ಮನವಿಯನ್ನ ಅವರಲ್ಲಿ ಮಾಡಿದೆವು. ಸರ್, CSR ಫಂಡಿಂದ RO plant ಬೆಟ್ಟಕ್ಕೆ ಕೊಡಿಸಬಹುದಾ ಅಂತ ಕೇಳಿದ್ವಿ. ಅದಕ್ಕೆ ಆ ಪುಣ್ಯಾತ್ಮರು ಒಂದು ಟಾಸ್ಕ್ ಕೊಟ್ಟರು. ನನ್ನ ಹೆಸರು ಎಲ್ಲೂ ಪ್ರಸ್ತಾಪಿಸಬೇಡಿ, ನಾನು ಪ್ರಚಾರದಿಂದ ದೂರ, ಇಲ್ಲಿಗೆ RO plant ಕುಡಿಯುವ ಶುದ್ಧ ನೀರಿನ ಘಟಕ ಕೊಟ್ಟೇ ಕೊಡಿಸ್ತೀನಿ, ಯಾವುದಾದರೂ ಕಂಪನಿಗೆ CSR ಸಂಪರ್ಕಿಸ್ತೇನೆ, ನೀವು ನಿಂತು ಹಾಕಿಸಿ ಅಂದ್ರು. ಆಗ ನಾವು ನಂಬಲಿಲ್ಲ. ಇವೆಲ್ಲ ಪ್ರತಿನಿತ್ಯ ಕೇಳಿ ಕೇಳಿ ಮಾಮೂಲಿ ಆಗಿವೆ ಅಂತ ನಕ್ಕು ಸುಮ್ಮನಾದೆವು. ಆದರೆ ತಕ್ಷಣವೇ ಬೆಳಗ್ಗೆ ಅವರ ಆಪ್ತ ಸಹಾಯಕರು ಕರೆ ಮಾಡಿ ಅಪ್ಡೇಟ್ ಕೊಡಿ ಅಂದ್ರು. ತಕ್ಷಣವೇ ನಾವು ಚಾಮುಂಡಿ ಬೆಟ್ಟದ EO Krishna ಸಾಹೇಬರನ್ನ, ಉಪಕಾರ್ಯದರ್ಶಿ ಬಸವರಾಜರವರನ್ನ ಭೇಟಿ ಮಾಡಿ ಬೆಟ್ಟಕ್ಕೆ RO plant ಕೊಡಿಸುವಂತೆ ಆ ಪ್ರತಿಷ್ಠಿತ ಸಂಸ್ಥೆಗೆ ಮನವಿ ಪತ್ರ ಕೊಡಿಸಿದೆವು. ಆ ಪ್ರತಿಷ್ಠಿತ ಕಂಪನಿ CSR ಫಂಡಿಂದ ಕೊಡಲು ಒಪ್ಪಿತು. ಆ ಪ್ರತಿಷ್ಠಿತ ಕಂಪನಿಯೇ ವಿ-ಗಾರ್ಡ್. ಹೌದು, ಇಂದು ಚಾಮುಂಡಿ ಬೆಟ್ಟಕ್ಕೆ ಸರಿಸುಮಾರು 1 ಗಂಟೆಗೆ 2,500 ಜನಕ್ಕೆ ದಿನಕ್ಕೆ 50,000 ಮಂದಿಯವರೆಗೂ ಶುದ್ಧ ಕುಡಿಯುವ ನೀರಿನ ಒದಗಿಸುವ RO plant ಚಾಲನೆ ನೀಡಲಾಯಿತು. ಚಾಮುಂಡಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶಶಿಶೇಖರ ದೀಕ್ಷಿತರವರು ಮಧ್ಯಾಹ್ನ 12ರಿಂದ 1:30ರ ಸಮಯದ ಒಳಗೆ ಚೆನ್ನಾಗಿದೆ ಎಂದು RO plant ಘಟಕಕ್ಕೆ ಪೂಜೆ ನೆರವೇರಿಸಿದರು. ಮತ್ತು ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರದ ಉಪ ಕಾರ್ಯದರ್ಶಿ ಬಸವರಾಜು ಸರ್ಕಾರದ ಪರವಾಗಿ ಉಪಸ್ಥಿತರಿದ್ದು ಭಕ್ತರಿಗೆ ಕುಡಿಯುವ ನೀರು ಒದಗಿಸುವುದಕ್ಕೆ ಚಾಲನೆ ನೀಡಿದರು. ವಿ-ಗಾರ್ಡ್ ಕಂಪನಿಯಿಂದ ಉಪಾಧ್ಯಕ್ಷರಾದ ಸೂರ್ಯಪ್ರಸಾದ್ ವಿಜೆ, ವಿ-ಗಾರ್ಡ್ ಶಾಖೆ ವ್ಯವಸ್ಥಾಪಕ ಹರ್ಷೇಂದ್ರ ಪ್ರಸಾದ್ ಉಪಸ್ಥಿತರಿದ್ದು ಶುದ್ಧ ಕುಡಿಯುವ ನೀರಿನ ಘಟಕ ಭಕ್ತಾದಿಗಳ ಸಾರ್ವಜನಿಕರ ಅನುಕೂಲಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಸಮರ್ಪಣೆಯಾದ ಖುಷಿ ನಮಗಿದೆ. ಆ ಪ್ರತಿಷ್ಠಿತ ವ್ಯಕ್ತಿಗೆ ಮತ್ತು ವಿ-ಗಾರ್ಡ್ ಕಂಪನಿಗೆ ತುಂಬು ಹೃದಯದ ಕೋಟಿ ನಮಸ್ಕಾರಗಳು. ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರ ಭಕ್ತಾದಿಗಳು, ಬೆಟ್ಟದ ನಿವಾಸಿಗಳು, ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಲಿ. ಜೈ ಕಾವೇರಮ್ಮ, ಜೈ ಚಾಮುಂಡಮ್ಮ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.